ಬಹಳವೇ ವೀರ. ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಯಾವ ಪ್ರಪ್ರಥಮ ಪೂಜಿತನಾದ ವರಮಹಾ ಗಣಪತಿಯನ್ನು ಇಂತಪ್ಪ ಸುಸಂದರ್ಭದಲ್ಲಿ ನನ್ನ ಮನಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ, ಹೊಲರೇ ರುದ್ರ, ಬಹಲ್ವರೇ ವೀರ, ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ತಸ್ಮಾತ್ ಓಂಕಾರಾಯ ನಮಃ. ಯಾವ ಜಗದಾದಿ ಜಗದೊಡೆಯನಾದ ಬಲರೇ ರುದ್ರ, ಕೈಲಾಸದ ಅಧಿಪತಿಯಾದ ಶ್ರೀಮನ್ ಶಂಕರನಿಗೂ ಸಹ ಇಂತಪ್ಪ ಸುಸಂದರ್ಭದಲ್ಲಿ ನನ್ನ ಮನೋಭಕ್ತಿಪೂರ್ವಕವಾಗಿ ತುಂಬು ಹೃದಯದ ಶಿರಸಾಷ್ಟಾಂಗ ನಮನಗಳನ್ನು ಸಮರ್ಪಿಸುತ್ತಾ, ಮೊದಲೇ ರುದ್ರ, ಬಹದೂರೇ ವೀರ, ಕಾಂತ್ಯಾಯಿನಿ ನಮಸ್ತುಭ್ಯಂ ಶಂಕರ ಪ್ರಿಯ ಭಾಮಿನಿ ವಿವಾಹ ಭಾಗ್ಯ ಆರೋಗ್ಯಂ ಪುತ್ರಂ ಲಾಭಂಜ ದೇಹಿಮೆ. ಸರ್ವ ವರಪ್ರಧಾರಕರಾದ ಯಾವ ಜಗನ್ಮಾತೆಯಾದ ಜಗದೀಶ್ವರಿಯಾದ ಪಾರ್ವತಾದೇವಿಯೂ ಸಹ ಇಂತಪ್ಪ ಸುಸಂದರ್ಭದಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸುತ್ತಾ, ಫಲರೇ ರುದ್ರ, ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಯಂಬಕೆ ದೇವಿ ಲಕ್ಷ್ಮೀ ನಾರಾಯಣ ನಮಸ್ತುತೆ. ವೈಕುಂಠದ ಅಧಿಪತಿಯು ಯಾವ ಶ್ರೀಮನ್ ನಾರಾಯಣನು, ಫಲರೇ ರುದ್ರ, ಲಕ್ಷ್ಮೀ ನಾರಾಯಣನಿಗೂ ಸಹ ಇಂತಪ್ಪ ಸುಸಂದರ್ಭದಲ್ಲಿ ತುಂಬು ಹೃದಯದ ಶಿರಸಾಷ್ಟಾಂಗ ನಮನಗಳನ್ನು ಸಮರ್ಪಿಸುತ್ತಾ, ನಾವು ದಾನವರು ಮಾನವರು, ಈ 99 ಕೋಟಿ ಜೀವರಾಶಿಗಳಲ್ಲಿ ಈ ಮನುಷ್ಯನ ಜನ್ಮ ಬಹಳ ಪವಿತ್ರವಾದದ್ದು. ಆದ ಕಾರಣ ಜಾತಿ ಯಾವುದೇ ಆಗಿರಲಿ, ಧರ್ಮವು ಒಂದೇ, ಅದು ಹಿಂದೂ ಧರ್ಮ. ಇಂತಪ್ಪ ಪವಿತ್ರವಾದ ಧರ್ಮದಲ್ಲಿ ಜನಿಸಿದ ನಾವುಗಳು ಜಾತಿ ವಿಜಾತಿ ಎನ್ನದೆ, ಮೇಲು ಕೀಳೆನ್ನದೆ, ಒಂದೇ ತಾಯಿಯ ಗರ್ಭದಲ್ಲಿ ಜನಿಸಿದ ಅಣ್ಣ ತಮ್ಮಂದಿರ ಹಾಗೆ, ಅಕ್ಕ ತಂಗಿಯರ ಹಾಗೆ ಇಂತಹ ಮಂಗಳ ಕಾರ್ಯದಲ್ಲಿ ಎಲ್ಲರೂ ಒಗ್ಗೂಡುತ್ತಾ ಒಂದೇ ತಾಯಿಯ ಮಕ್ಕಳಂತೆ ತುಂಬು ಹೃದಯದಿಂದ ನಾವು ಭಾಗವಹಿಸುತ್ತೇವೆ. ಆದ ಕಾರಣ ಉಲ್ಲಾಸ ಭರಿತರಾದ ಎಲ್ಲ ಜನಾಂಗಗಳೇ ನೀವು ಕೇಳಿರಿ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಆದಿ ಜಗದ್ಗುರು ಕಾಲದಿಂದಲೂ ಸಹ ಗುರುವಿಗೆ ಉತ್ತಮವಾದ ಸ್ಥಾನವನ್ನು ಕೊಡುತ್ತಿದ್ದೇವೆ. ಇಂತಹ ಪವಿತ್ರವಾದ ಸ್ಥಾನವನ್ನು ಅಲಂಕರಿಸಿರುವ ಯಾವ ಕರ್ನಾಟಕದ ರತ್ನ, ನಡೆದಾಡುವ ದೇವರು, ವಿವಿಧ ದಾಸೋಹ ಮೂರ್ತಿಗಳಾಗಿ ಹಗಲಿರುಳು ಕಾಯಕವೇ ಕೈಲಾಸವೆಂಬಂತೆ ಬಡ ಮಕ್ಕಳ ಏಳಿಗೆಗಾಗಿ ದುಡಿಯುತ್ತಿರುವ ನಮ್ಮ ನಿಮ್ಮೆಲ್ಲರ ಪೂಜ್ಯ ಆರಾಧ್ಯ ಗುರುಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರನ್ನು ಇಂತಪ್ಪ ಸುಸಂದರ್ಭದಲ್ಲಿ ಎಲ್ಲರ ತುಂಬು ಹೃದಯದಿಂದ ಭಕ್ತಿ ಪೂರ್ವಕವಾದ ನಮನಗಳನ್ನು ಸಮರ್ಪಿಸುತ್ತಾ, ಹಲರೇ ರುದ್ರ, ಬಹಳರೇ ವೀರ, ತಾವೇನು ಉತ್ತಮ ಕಲಾವಿದರಲ್ಲ, ಆದರೂ ಸಹ ಯಾವ ಶಿವಶರಣರಾಳಿದ ಬೆಂಗಳೂರು ನಗರ ಜಿಲ್ಲೆಯ ಯಾವ ಮಲ್ಲಸಂದ್ರ ಗ್ರಾಮದಲ್ಲಿ ತವರು ಮನೆಯ ಮಕ್ಕಳಂತೆ ಅಂದಿನಿಂದ ಇಂದಿನವರೆಗೂ ಸಹ ಮುಂದೆಯೂ ಸಹ ಈ ಪುಟ್ಟ ಕಲಾವಿದರನ್ನು ಗೌರವಿಸಿಕೊಂಡು ಬರುತ್ತಿದ್ದಾರೆ. ಇದಕ್ಕೆ ಜಗದಾದಿ ಜಗದೊಡೆಯನಾದ ಗಂಡುಗಲ್ಲಿ ವೀರಭದ್ರನೇ ಸಾಕ್ಷಿ. ಆದ ಕಾರಣ ಇಂತಪ್ಪ ಸುಸಂದರ್ಭದಲ್ಲಿ ಯಾವ ಸುಕ್ಷೇತ್ರವೆನಿಸಿಕೊಂಡಿರುವ ಮಲ್ಲಸಂದ್ರದ ಎಲ್ಲ ಭಕ್ತಾದಿಗಳಿಗೂ ಸಹ ನನ್ನ ತುಂಬು ಹೃದಯದ ಶುಭ ಆಶೀರ್ವಾದಗಳನ್ನು ನೀಡುತ್ತಾ, ಫಲರೇ ರುದ್ರ, ಇಂದು ನಡೆಯುತ್ತಿರುವ ಹತ್ತಿಕೊಂಡ ಮಹೋತ್ಸವದಲ್ಲಿ ಯಾರಿಗೂ ಯಾವ ವಿಘ್ನಗಳು ಬಾರದಿರಲೆಂದು ಮತ್ತೊಮ್ಮೆ ಗಂಡುಗಲ್ಲಿ ವೀರಭದ್ರನನ್ನು ನೆನೆಯುತ್ತಾ, ಫಲರೇ ರುದ್ರ, ಬಹಳವರೇ ವೀರ, ಗಂಡುಗಲ್ಲಿ ವೀರಭದ್ರನು ಹುಟ್ಟಿದಾಗಲೇ ಹೂವಿನ ಕಾಶಿ, ವಿಷ್ಣುಕಾಶಿ, ಬ್ರಹ್ಮಕಾಶಿ, 8 ನಾಲಿಗೆ, 1000 ಶಿರಸ್ಸು, 3000 ಕಣ್ಣು, 2000 ಭುಜ, ಮುಂಜುವೇಕ, ಜಟಾವುರುಳಿ, ಬೆಕ್ಕಿನ ಹಗ್ಗ. ವೀರಭದ್ರನು ಹೊತ್ತಿಸ ಆಯುಧಂ ಪಿಡಿದು ರಗಸದ ಬಾಣ, ಬಾಕು, ಗಾಳಿ, ಕೈಯಂಬು, ಈಟಿ, ಕಠಾರಿ, ಕಣಚೂರಿಯು ಮಿಡಿಯುತ್ತ ಗಂಡುಗಲ್ಲಿ ವೀರಭದ್ರನು ಇಂದು ಆಗಮಿಸಿರುವ ಎಲ್ಲ ಶರಣ ಭಕ್ತಾದಿಗಳು ಸಹ ಹೃದಯದ ಆಶೀರ್ವಾದವನ್ನು ಕೊಡುತ್ತಾ ಗಂಡುಗಲ್ಲಿ ವೀರಭದ್ರನು ತನ್ನ 1008 ಬಿರುದಾವಳಿಗಳನ್ನು ಒಪ್ಪಿಕೊಂಡು ವೀರಭದ್ರ ವೀರಭದ್ರ ಎಂತೆನ್ನುವ ಕೂಗಿಗೆ ಸಿಂಹದ ಹಿಂಡಿನಗಲಿದ ಕೆಸರಿನಂತೆ, ಕಂಡು ಬೇರುಂಡನಂತೆ ದುಷ್ಟರನ್ನು ಸಂಹರಿಸುತ್ತಾ, ಸದ್ಭಕ್ತರನ್ನು ಉದ್ಧರಿಸುತ್ತಾ, ಹೆಜ್ಜೆ ಹೆಜ್ಜೆಗೆ ಉಗ್ರ ಪ್ರಸಾದವನ್ನೀಯುತ್ತಾ ಗಂಡುಗಲ್ಲು ವೀರಭದ್ರನು ಎದ್ದು ಬರುತ್ತಿದ್ದ.